News18 ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕಣ್ಣೂರ್, ಗದಗದ ಪ್ರತಿನಿಧಿ. ನಿಮಗೋಸ್ಕರ ಇವತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಸಹ ತರ್ತಾ ಇದ್ದೀನಿ. ಅದರಲ್ಲೂ ರಾಜ್ಯಾದ್ಯಂತ ಈಗ ಡೆಂಗಿ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತವೆ. ಡೆಂಗಿ ಹರಡ್ತಾ ಇರೋದ್ರಿಂದ ಸಾವು ನೋವುಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ಇದನ್ನ ನಿಯಂತ್ರಣ ಮಾಡಬೇಕು ಅಂತ ಆರೋಗ್ಯ ಇಲಾಖೆ ಕೂಡ ಈಗ ಮಾಸ್ಟರ್ ಪ್ಲಾನ್ ಅನ್ನ ಸಹ ಮಾಡಿರುವಂಥದ್ದು. ಯಾಕಂದ್ರೆ ಡೆಂಗ್ಯೂ ಪ್ರಕರಣ ಹೆಚ್ಚಾಗ್ತಾ ಇರೋದು ಸೊಳ್ಳೆಯಿಂದ, ಸೊಳ್ಳೆ ಕಡದ ಮೇಲೆ ಅದು ಡೆಂಗ್ಯೂ ಆಗಿ ಪರಿಣಮಿಸಿ ಜನರನ್ನ ಬಲಿ ಪಡಿತಾ ಇದೆ. ಹೀಗಾಗಿ ಆ ಲಾರ್ವಾಗಳೇನಿದಾವೆ, ಆ ಲಾರ್ವಾಗಳನ್ನೇ ನಿರ್ನಾಮ ಮಾಡಿಬಿಟ್ರೆ ಈ ಒಂದು ಡೆಂಗ್ಯೂ ಪ್ರಕರಣಗಳು ಕೂಡ ಕಡಿಮೆ ಆಗ್ತಾವ ಅನ್ನೋ ನಿಟ್ಟಿನಲ್ಲಿ ಗದಗ ಆರೋಗ್ಯ ಇಲಾಖೆ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಸಹ ಈಗ ರೆಡಿ ಮಾಡ್ಕೊಂಡಿರುವಂಥದ್ದು. ಅದೇನಪ್ಪ ಅಂತ ಒಂದು ಮಾಸ್ಟರ್ ಪ್ಲಾನ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ ಅಂತೀರಾ? ಹಾಗಾದ್ರೆ ಈ ಸ್ಟೋರಿಯನ್ನ ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ. ಎಸ್ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಈ ಎಲ್ಲ ಮೀನುಗಳನ್ನು ತಂದಿದ್ದು ಯಾವುದಕ್ಕೆ ಅಂತ ನೋಡೋದಾದ್ರೆ, ಇವು ಎಲ್ಲ ಏನು ಸೊಳ್ಳೆ ಮೀನುಗಳೇನಿದಾವೆ ಇವನ್ನೆಲ್ಲವನ್ನು ಕೂಡ ಏನು ಮನೆಯಲ್ಲಿ ಇರ್ತಕ್ಕಂಥ ಸಂಪಾಗಿರ್ಬೋದು, ಇಲ್ಲಿ ಲಾರ್ವಾಗಳಿದಾವೆ, ಆ ಲಾರ್ವಾಗಳೇನು ಸರ್ವೆ ಮಾಡ್ಕೊಂಡ್ ಬರ್ತಾರೆ, ಅಲ್ಲಿ ಹೋಗಿ ಮೀನುಗಳನ್ನು ಬಿಟ್ಟು ಆ ಲಾರ್ವಾಗಳನ್ನು ತಿಂದು ಹಾಕುವಂಥ ಕೆಲಸ ಮೀನುಗಳು ಮಾಡ್ತವೆ. ಹೀಗಾಗಿ ಈ ಮೀನುಗಳ ಮೂಲಕವೇ ಈ ಒಂದು ಲಾರ್ವಾಗಳನ್ನು ಮತ್ತು ಈ ಸೊಳ್ಳೆಗಳನ್ನು ನಿರ್ಮೂಲನೆ ಮಾಡೋದಕ್ಕೆ ಈ ಒಂದು ಮಾಸ್ಟರ್ ಪ್ಲಾನ್ನ ಗದಗ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಈಗ ಮಾಡ್ಕೊಂಡಿರುವಂಥದ್ದು. ಹೀಗಾಗಿ ಗದಗ ಬೆಟಗೇರಿ ಅವಳಿನಗರ ಅಷ್ಟೇ ಅಲ್ಲ, ಗದಗ ಜಿಲ್ಲೆಯ ಪ್ರತಿಯೊಂದು ಗ್ರಾಮಕ್ಕೆ ತೆರಳಿ ಇವುಗಳ ಮೀನುಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಎಲ್ಲಿ ಲಾರ್ವಾಗಳು ಜಾಸ್ತಿ ಇದಾವೆ ಅಲ್ಲಿ ಬಿಡುವಂಥ ಕೆಲಸವನ್ನ ಈಗ ಆರೋಗ್ಯ ಇಲಾಖೆ ಮುಂದಾಗಿರುವಂಥದ್ದು. ಅಷ್ಟೇ ಅಲ್ಲದೆ ಇವುಗಳ ಮೀನುಗಳನ್ನು ಕೆರೆ ಕಟ್ಟೆಗಳಿಗೆ ಹೋಗಿ ತೆಗೆದುಕೊಂಡು ಬಂದು ಅವುಗಳನ್ನು ಹೋಗಿ ಮನೆಗಳಲ್ಲಿ ಎಲ್ಲಿ ಲಾರ್ವಾಗಳಿದ್ದಾವೆ, ಎಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತಾ ಇದ್ದಾವೆ ಅಲ್ಲಿ ಹೋಗಿ ಇವುಗಳನ್ನು ಬಿಟ್ಟು ಆ ಸೊಳ್ಳೆಗಳನ್ನು ನಿಯಂತ್ರಣ ಮಾಡುವ ಮೂಲಕ ಡೆಂಗಿ ಪ್ರಕರಣಗಳು ಕೂಡ ನಿಯಂತ್ರಣ ಮಾಡೋದಕ್ಕೆ ಆರೋಗ್ಯ ಇಲಾಖೆ ಒಂದು ಕೈ ಹಾಕಿರುವಂಥದ್ದು. ಗದಗ ಜಿಲ್ಲೆಯಲ್ಲೇ ಸುಮಾರು ಈಗಾಗಲೇ 1294ಕ್ಕೂ ಅಧಿಕ ಶಂಕಿತ ಡೆಂಗಿ ಪ್ರಕರಣಗಳಿದ್ದಾವೆ. ಅದರಲ್ಲೂ ಕೂಡ ಈಗಾಗಲೇ 49 ಪಾಸಿಟಿವ್ ಪ್ರಕರಣಗಳು ಈಗಾಗಲೇ ಚಿಕಿತ್ಸೆಯನ್ನು ಡೆಂಗಿ ಪ್ರಕರಣದಲ್ಲಿ ಈಗಾಗಲೇ ಪಡಿತಾ ಇದ್ದಾರೆ. ಗದಗ ಜಿಮ್ಸ್ ಆಸ್ಪತ್ರೆಯಲ್ಲೂ ಕೂಡ ಈಗ ಸಾಕಷ್ಟು ರೋಗಿಗಳು ಕೂಡ ಬರ್ತಾ ಇದ್ದಾರೆ. ಯಾಕಂದರೆ ಚಳಿ ಜ್ವರ ಹಾಗೆ ಅಷ್ಟೇ ಅಲ್ಲ, ಸಾಕಷ್ಟು ಶೀತ ನೆಗಡಿ ಹೀಗೆ ಹತ್ತು ಹಲವಾರು ಕಾಯಿಲೆಗಳಿಂದ ರೋಗಿಗಳು ಕೂಡ ಜಿಮ್ಸ್ ಆಸ್ಪತ್ರೆಗೆ ಧಾವಿಸ್ತಾ ಇದ್ದಾರೆ. ಇಂಥ ಒಂದು ಪ್ರಕರಣಗಳು ಕೂಡ ಈಗ ಡೆಂಗಿ ಪ್ರಕರಣಗಳು ಜಿಲ್ಲೆಯಲ್ಲಿ ಹೆಚ್ಚಾಗಬಾರ್ದು ಎಂಬ ದೃಷ್ಟಿಯಿಂದ ಆರೋಗ್ಯ ಇಲಾಖೆ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿಕೊಂಡು ಈ ಮೀನುಗಳ ಮೂಲಕವೇ ಅವುಗಳನ್ನ ಲಾರ್ವಾಗಳನ್ನ ಸರ್ವನಾಶ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಕೂಡ ಈಗ ಮುಂದಾಗಿದೆ.
ಗದಗ ಜಿಲ್ಲೆಯಲ್ಲಿ ಜನವರಿಯಿಂದ ಜೂನ್ ಎಂಡ್ವರೆಗೆ ಸುಮಾರು 49 ಕೇಸಸ್ಸು ಡೆಂಗಿ ಪಾಸಿಟಿವ್ ಆಗಿ ಕಂಡು ಬಂದಿದೆ. ಇದರಲ್ಲಿ 1294 ಜನರಿಗೆ ನಾವು ಸಂಶಯಾಸ್ಪದ ಡೆಂಗಿ ಅಂತ ನಾವು ಕಂಡುಹಿಡಿದು ಅದರಲ್ಲಿ 917 ಜನರ ರಕ್ತ ಮಾದರಿನ ಪರೀಕ್ಷಿಸಿದಾಗ ಅದರಲ್ಲಿ 49 ಜನ ಪಾಸಿಟಿವ್ ಅಂತ ಕಂಡು ಬಂದಿದ್ದಾರೆ. ಇಲ್ಲಿವರೆಗೆ ಯಾವುದೇ ಡೆಂಗಿಯಿಂದ ನಮ್ಮಲ್ಲಿ ಸಾವಿನ ಪ್ರಕರಣ ಹಾಗೆ ಕಂಡು ಬಂದಿಲ್ಲ. ಆಮೇಲೆ ಈ ಹಾಸ್ಪಿಟ್ಲಲ್ಲಿ ಪೇಷಂಟ್ಸು ಇವನ್ ಪ್ರೈವೇಟ್ ಹಾಸ್ಪಿಟ್ಲು ಮತ್ತು ಜಿಲ್ಲಾ ಆಸ್ಪತ್ರೆ ಮತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲೂ ಅಡ್ಮಿಟ್ ಆಗಿದ್ದರೆ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಯಾರು ಯಾವ ಆ ಥರ ಸೀರಿಯಸ್ ಪೇಷಂಟ್ಸ್ ಯಾವೂ ಇಲ್ಲ. ನಮ್ಮಲ್ಲಿ ಡಿಸ್ಟಿಕ್ ಪಬ್ಲಿಕ್ ಹೆಲ್ತ್ ಲ್ಯಾಬ್ ಅಂತ DPHL lab ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿದೆ. ಜಿಲ್ಲಾ ಆಸ್ಪತ್ರೆ ಸಂಶಯಾಸ್ಪದ ಯಾವ್ದಾದ್ರು ನಮ್ಮ ಡೆಂಗಿ ಪ್ರಕರಣಗಳು ಕಂಡು ಬಂದರೆ ಅಂಥ ರಕ್ತ ಮಾದರಿಯನ್ನು ಕಲೆಕ್ಟ್ ಮಾಡಿಕೊಂಡು DPHL ಲ್ಯಾಬಿಗೆ ಕಳಿಸ್ಕೊಟ್ಟು DPHL ಲ್ಯಾಬ್ನಲ್ಲಿ ನಾವು ಐಡೆಂಟಿಫೈ ಮಾಡಿ ಕನ್ಫರ್ಮ್ ಆದಮೇಲೆ ಅವ್ರ ಟ್ರೀಟ್ಮೆಂಟ್, ಅದಕ್ಕಿಂತ ಮುಂಚೆನೇ ನಾವು ಟ್ರೀಟ್ಮೆಂಟ್ ಹಾಕಿರ್ತೇವೆ. ಈಗ ಫಾರ್ ಎಕ್ಸಾಂಪಲ್ ಯಾವುದೇ ಒಂದು PHCಯಿಂದ ಸಂಶಯಾಸ್ಪದ ಒಂದು ಒಂದು ಕೇಸ್ ಕಳಿಸ್ಕೊಟ್ರೆ ಆ ರಿಸಲ್ಟ್ ಬರೋಕ್ಕಿಂತ ಮುಂಚೆನೇ ನಾವು ಸಂಶಯಾಸ್ಪದ ಡೆಂಗಿ ಪ್ರಕರಣ ಅಂತ ನಾವು ಇದಕ್ಕೆ ಹಿಡ್ಕೊಂಡು ಅವು ಏನೇನು ಕಾರ್ಯಕ್ರಮ ಮಾಡಬೇಕು, ಲಾರ್ವಾ ಸಮೀಕ್ಷೆ ಇರ್ಬೋದು, ಅದು source reduction activity, IEC ಜನರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಮೂಡುವುದರಲ್ಲಿ ಇದನ್ನೆಲ್ಲ ಕಂಪ್ಲೀಟಾಗಿ ಮಾಡ್ತಾ ಇದ್ದೇವೆ. ಹೀಗಾಗಿ ನಮ್ಮಲ್ಲಿ ಅಷ್ಟೇನು ಪ್ರಕರಣ ಕಂಡು ಬಂದಿಲ್ಲ. ಆದರೂ ಕೂಡ ನಾವು ಇಂಟೆನ್ಸಿಫೈ ಆಗಿ ಲಾರ್ವಾ ಸಮೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಡೆಂಗಿ ಹರಡದಂತೆ ನಗರ ಪ್ರದೇಶದಲ್ಲಿ ಮತ್ತು ಅದು ಬಿಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಲಾರ್ವಾ ಸಮೀಕ್ಷೆಯನ್ನು ಆಶಾ ಕಾರ್ಯಕರ್ತರು ಅವ್ರು ಮಾಡ್ತಾ ಇದ್ದಾರೆ. ಅವ್ರು ಮಾಡಿದಂಥ ಸರ್ವೆಯನ್ನು ನಾವು ಕ್ರಾಸ್ ಚೆಕ್ ಮಾಡಿ ಹೆಲ್ತ್ ಸ್ಟಾಫ್ ಕ್ರಾಸ್ ಚೆಕ್ ಮಾಡ್ತಾ ಇದ್ದಾರೆ. ಅರ್ಬನ್ ಏರಿಯಾದಲ್ಲಿ ಆಶಾ ಕಾರ್ಯಕರ್ತರು ಭಾಳ ಕಡೆ ಇರಲೇ ಇದ್ದಕ್ಕೆ ನಾವು ಹೆಲ್ತ್ ಸ್ಟಾಫನ್ನು ಅರ್ಬನ್ ಏರಿಯಾ ಹಾಕ್ಕೊಂಡು ಪ್ರತಿ ಶುಕ್ರವಾರ ದಿವಸ ನಾವು ಹೋಗಿ ಪ್ರತಿ ಮನೆ ಮನೆಗಳು ಹೋಗಿ ಇಂಡೋರ್ ಮತ್ತು ಔಟ್ಡೋರ್ ಲಾರ್ವಾ ಸಮೀಕ್ಷೆ ಮಾಡಿ ಈ ಡೆಂಗಿ ಹರಡದಂಥ ಕ್ರಮ ಕೈಗೊಳ್ಳೋಕೆ ನಾವು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತಾ ಇದ್ದೇವೆ. ಪಬ್ಲಿಕ್ ಅವೇರ್ನೆಸ್ ಮೂಡ್ಸೋಕ್ಕೆ ಆಲ್ರೆಡಿ ನಾವು ಇದರಲ್ಲೆಲ್ಲ ಪೋಸ್ಟರ್ಸ್ ಎಲ್ಲ ಬ್ಯಾನರ್ಸು ಕೊಟ್ಟಿದ್ದೇವೆ ಮತ್ತು ಕರಪತ್ರ ಮುದ್ರಿಸಿ ಲೋಕಲ್ ಕೇಬಲ್ ಟಿವಿಯಲ್ಲಿ ನಾವು ಡೆಂಗಿ ಪ್ರಕರಣದ ಬಗ್ಗೆ ನಾವು IEC ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಲಾರ್ವಾ ಸಮೀಕ್ಷೆಗೆ ಹೋದಲ್ಲಿ IEC activities ಮಾಡ್ತಾರೆ. ಸೊ ಜನರಲ್ಲಿ ಒಂದೇ ವಿನಂತಿ ಅಂದರೆ, ನೀವು ನೀರು ಶೇಖರಣೆ ಏನು ಮಾಡ್ತೀರಿ, ಶೇಖರಣೆ ಮಾಡಿದಂಥ ಪಾತ್ರೆಗಳನ್ನು ಮುಚ್ಚಿಡಬೇಕು, ಓಪನ್ನಾಗಿ ಇಡಬೇಡ್ರಿ. ಯಾಕಂದರೆ ಇಡೀ ಸಿಪ್ಟೆ ಮಾಸ್ಕಿಟೋಯಿಂದ ಆ ಸೊಳ್ಳೆಯಿಂದ ಈ ಕಾಯಿಲೆ ಹರಡ್ತೈತೆ. ಆ ಸೊಳ್ಳೆಗೆ ತತ್ತಿ ಇಡಬೇಕಾಗ್ತದ್ರೆ ಶುದ್ಧವಾದ ನೀರು ಬೇಕು. ಸೊ ನೀವು ಓಪನ್ ನೀರು ಏನಾದರೂ ಇತ್ತು ಅಂದ್ರೆ ನಿಮ್ಮ ಮನೆ ಸುತ್ತಮುತ್ತ ನೀವೇನು ಪ್ರಯತ್ನ ಮಾಡ್ಬೇಕಂದ್ರೆ ನೀರು ನಿಂದ್ರಲಾರ್ದಂಗೆ ಪ್ರಯತ್ನ ಮಾಡಬೇಕು. ಇನ್ ಕೇಸ್ ನೀರಿದ್ರೆ ಅದನ್ನು ಚೆಲ್ಲಬೇಕು, ಅಥವಾ ಆಮೇಲೆ ಶೇಖರಣೆಗೊಂಡಂಥ ಪಾಪ ಈ ನಿಮ್ಮ ಬ್ಯಾರಲ್ ಡೋಣಿನ ಮುಚ್ಚಿಡಬೇಕು. ಅದು ಮಾಡೋದ್ರಿಂದ ಆಮೇಲೆ ಯಾವುದೇ ವ್ಯಕ್ತಿಗೆ ಜ್ವರ ಅಥವಾ ಏನಾದರೂ ಮೈಕೈ ನೋವು ಕಂಡು ಬಂದರೆ ತಕ್ಷಣ ಸಮೀಪದ ಸರ್ಕಾರಿ ಆಸ್ಪತ್ರೆ ಅಥವಾ ಯಾವುದೇ ವೈದ್ಯರಲ್ಲಿ ನೀವು ಹೋಗಿ ಪರೀಕ್ಷೆ ಮಾಡ್ಕೋಬೇಕು. ಡೆಂಗಿ ಬಗ್ಗೆ ಭಯ ಬೇಡ, ಬಟ್ ಕಾಳಜಿ ಇರಬೇಕು. ಅದೊಂದೇ ನಾವು ಕೇಳ್ಕೊಳ್ತಾ ಇರೋದು.
ಗದಗ ಜಿಲ್ಲೆಯಲ್ಲೇ ಸುಮಾರು ಈಗಾಗಲೇ ಶಂಕಿತ ಡೆಂಗ್ಯೂ 1294ಕ್ಕೂ ಅಧಿಕ ಇದ್ದಾವೆ. ಈಗಾಗಲೇ 49 ಪಾಸಿಟಿವ್ ಪ್ರಕರಣಗಳು ಇದ್ದಾವೆ. ಇವುಗಳೆಲ್ಲವನ್ನು ನಿಯಂತ್ರಣ ಮಾಡಬೇಕಂತಂದ್ರೆ ಆ ಏರಿಯಾದಲ್ಲಿ ಹೋಗಿ ಸರ್ವೆ ಮಾಡಿ ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಆಶಾ ಕಾರ್ಯಕರ್ತಗಳ ಸಹಾಯದಿಂದ ಎಲ್ಲಿ ಲಾರ್ವಾಗಳು ಉತ್ಪತ್ತಿ ಆಗ್ತಾವೆ ಅಲ್ಲಿ ತೆರಳಿ ಅವುಗಳನ್ನ ನಿರ್ಮೂಲನೆ ಮಾಡುವಂಥ ಕೆಲಸ ಈಗಾಗಲೇ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಈಗ ಮಾಡ್ತಾ ಇದ್ದಾರೆ. ಈಗಾಗಲೇ ಅಖಾಡಕ್ಕೆ DH ಅವರು ಖುದ್ದಾಗಿ ಹೋಗಿ ಅವು ಮೀನುಗಳನ್ನು ತೆಗೆದುಕೊಂಡು ಬಂದು ಅವುಗಳನ್ನು ಎಲ್ಲಿ ಸಂಪಗಳಿದ್ದಾವೆ, ಎಲ್ಲಿ ನೀರುಗಳು ನಿಂತಿದ್ದಾವೆ ಅಲ್ಲೆಲ್ಲ ಹೋಗಿ ಅವುಗಳ ಮೀನುಗಳನ್ನು ಬಿಟ್ಟು ಆ ಏನು ಲಾರ್ವಾ ಏನಿದ್ದಾವೆ ಆ ಲಾರ್ವಾಗಳನ್ನು ಈಗ ನಾಶಪಡಿಸುವಂಥ ಕೆಲಸ ಸಹ ಆಗ್ತಾ ಇದೆ. ಇದೇ ರೀತಿ ರಾಜ್ಯಾದ್ಯಂತ ಎಲ್ಲ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮಾಡಿದರೆ ಈ ಡೆಂಗ್ಯೂ ಪ್ರಕರಣವನ್ನು ನಿಯಂತ್ರಣ ಮಾಡಬಹುದು ಎಂಬ ಪ್ರಶ್ನೆ ಕೂಡ ಈಗ ಉದ್ಭವವಾಗಿರುವಂಥದ್ದು. ಈ ಗದಗ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮಾಡ್ತಕ್ಕಂಥ ಕಾರ್ಯಕ್ಕೂ ಕೂಡ ಸಾರ್ವಜನಿಕರು ಶ್ಲಾಘನೀಯ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.